ಬೆಂಗಳೂರಿನ ಸುಪ್ರಸಿದ್ಧ ಮಲ್ಲೇಶ್ವರಂ ಬಡಾವಣೆಗೆ ತನ್ನ ಹೆಸರನ್ನು ಕೊಟ್ಟಿರುವ ಪುರಾತನ ದೇವಾಲಯವೇ ಶ್ರೀ ಕಾಡು ಮಲ್ಲೇಶ್ವರ ದೇವಸ್ಥಾನ. ಇದು ಸಂಪಿಗೆ ರಸ್ತೆಯಲ್ಲಿ ನೆಲೆಗೊಂಡಿರುವ ಒಂದು ಐತಿಹಾಸಿಕ ಶಿವನ ಕ್ಷೇತ್ರ. ಈ ಪ್ರದೇಶ ಹಿಂದೆ ದಟ್ಟವಾದ ಕಾಡುವಾಗಿದ್ದರಿಂದ ಇದಕ್ಕೆ ಕಾಡು ಮಲ್ಲೇಶ್ವರ ಎಂಬ ಹೆಸರು ಬಂದಿದೆ. ಇಲ್ಲಿ ಶಿವನು ಮಲ್ಲಿಕಾರ್ಜುನನ ರೂಪದಲ್ಲಿ ನೆಲೆಸಿದ್ದಾನೆ. ಈ ದೇವಾಲಯದ ವಿಶೇಷತೆ ಎಂದರೆ ಇಲ್ಲಿರುವುದು ಉದ್ಭವಲಿಂಗ, ಅಂದರೆ ಸ್ವಯಂಭೂ. ದಂತಕಥೆಯ ಪ್ರಕಾರ ಹಿಂದೆ ಸಿದ್ಧಲಿಂಗ ಶೆಟ್ಟಿ ಎಂಬ ವೀಳ್ಯದೆಲೆ ವ್ಯಾಪಾರಿಯು ಈ ಲಿಂಗವನ್ನು ಸಾಮಾನ್ಯ ಕಲ್ಲು ಎಂದು ಭಾವಿಸಿ ಅಡುಗೆಗೆ ಒಲೆಯಾಗಿ ಬಳಸಲು ಪ್ರಯತ್ನಿಸಿದಾಗ ಅದರಿಂದ ಪವಾಡ ರೂಪದಲ್ಲಿ ರಕ್ತದಂತಹ ದ್ರವ ಹೊರಬಂದಿತ್ತು. ಈ ಪವಾಡದಿಂದ ಭಯಭಕ್ತಿಗೊಂಡ ಶೆಟ್ಟಿಯು ಚಿಕ್ಕ ದೇವಾಲಯವನ್ನು ಕಟ್ಟಿದನು. ನಂತರ ಈ ಕುರಿತು ತಿಳಿದುಕೊಂಡ ಮರಾಠ ದೊರೆ ಛತ್ರಪತಿ ಶಿವಾಜಿ ಮಹಾರಾಜರ ಸಹೋದರ ವೆಂಕೋಜಿ ಈ ದೇವಾಲಯವನ್ನು ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಿದರು. ದೇವಾಲಯದ ಪಕ್ಕದಲ್ಲೇ ಇರುವ ನಂದೀಶ್ವರ ತೀರ್ಥ ದೇವಸ್ಥಾನ ವೃಷಭಾವತಿ ನದಿಯ ಮೂಲ ಎಂದು ನಂಬಲಾಗಿದೆ.